ಪ್ರಿಯ ವೀಕ್ಷಕರೇ ನಮಸ್ಕಾರ. ಭಾರತ ಮತ್ತು ಪಾಕಿಸ್ತಾನದ ಸಂಘರ್ಷಗಳು ಏನು ಕಳೆದ ಎರಡು ಮೂರು ದಿನಗಳು ನಡೀತಾ ಇದೆ, ಅದು ಇನ್ನೂ ಅತಿರೇಕಕ್ಕೆ ಕ್ಷಣ ಕ್ಷಣಕ್ಕೂ ಹೋಗ್ತಾ ಇದೆ. ಪಾಕಿಸ್ತಾನ ತನ್ನ ಕುತಂತ್ರ ಬುದ್ಧಿಯನ್ನು ನಮ್ಮ ಮೇಲೆ ತೋರಿಸ್ಬಿಟ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನಿಕರವನ್ನು ಪಡ್ಕೊಳ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಪಾಕಿಸ್ತಾನ ಏನು ಹೇಳ್ತಾ ಇದೆ ಅಂತೇಳಿದರೆ, ಭಾರತದಿಂದ ನಮ್ಮನ್ನು ರಕ್ಷಣೆಯನ್ನು ಮಾಡಿ ಭಾರತದವರು ನಮ್ಮನ್ನು ಏಕಾಏಕಿ ದಾಳಿಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಮಾಡ್ತಾ ಇರ್ತಕ್ಕಂಥದ್ದೆಲ್ಲ ಪಾಪಿ ಪಾಕಿಸ್ತಾನದವರು. ಅದಕ್ಕೆ ಪ್ರತ್ಯುತ್ತರವನ್ನು ನಮ್ಮ ಇಂಡಿಯನ್ ಆರ್ಮಿ ಕೊಡ್ತಾ ಇದೆ ಅಷ್ಟೇ ಬಿಟ್ಟರೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂತಹ ಬ್ರಹ್ಮಾಸ್ತ್ರಗಳನ್ನು ಬಳಕೆಯನ್ನು ಮಾಡಿಕೊಂಡು ಶತ್ರು ರಾಷ್ಟ್ರವಾದ ಪಾಕಿಸ್ತಾನದ ಮೇಲೆ ಯಾವುದೇ ಪ್ರಹಾರವನ್ನು ಇನ್ನೂ ಪ್ರಾರಂಭವನ್ನು ಮಾಡಿಲ್ಲ. ನಿಜವಾದ ಯುದ್ಧ ಪ್ರಾರಂಭವಾದರೆ ನಮ್ಮ ಪ್ರಹಾರಗಳು, ನಮ್ಮ ಬ್ರಹ್ಮಾಸ್ತ್ರಗಳು ಏನಾದರೂ ಪಾಕಿಸ್ತಾನಕ್ಕೆ ಹೋದರೆ ಏನಾಗ್ತದೆ ಅಂತಕ್ಕಂಥದ್ದು ಅವರುಗಳು ಅನಲೈಸ್ ಮಾಡ್ಕೊಳ್ಳಿ. ಅದೇನೇ ಇರಲಿ, ಭಾರತಕ್ಕೆ ಇವತ್ತು ನಮ್ಮ ಪಾಕಿಸ್ತಾನಕ್ಕೆ ಇವತ್ತು ನಮ್ಮ ಇಂಡಿಯನ್ ಆರ್ಮಿ ತಕ್ಕನಾಗಿರ್ತಕ್ಕಂತಹ ಒಂದು ಪಾಠವನ್ನು ಕಲಿಸಿದೆ ಅಂತೇಳಿ ಭಾವಿಸ್ಬೋದು. ಯಾಕಂದರೆ ಪಾಕಿಸ್ತಾನದಲ್ಲಿರ್ತಕ್ಕಂತಹ ಮೂರು ಏರ್ ಬೇಸ್ಗಳನ್ನು ಧ್ವಂಸವನ್ನು ಭಾರತೀಯ ಸೇನಾಪಡೆ ಮಾಡಾಕಿದೆ. ನೋಡಿ, ನಾವು ಯಾವುದೇ ರೀತಿಯಾಗಿರ್ತಕ್ಕಂತಹ ಜನಸಾಮಾನ್ಯರ ಮೇಲೆ ದಾಳಿ ಮಾಡಿಲ್ಲ. ಪಾಕಿಸ್ತಾನದ ಸರ್ಕಾರದ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಅನಗತ್ಯ ಟ್ವಿಟ್ಟರ್ ಆಗಲಿ ಮತ್ತೊಂದಾಗಲಿ ಏನು ಮೀಡಿಯಾ ಸ್ಟೇಟ್ಮೆಂಟ್ ಆಗಲಿ ಇದುವರೆಗೂ ಒಂದು ಕೂಡ ಕೊಟ್ಟಿಲ್ಲ. ಪಾಕಿಸ್ತಾನದ ಆರ್ಮಿಯವರನ್ನು ನಾವುಗಳು ಟಚ್ಚೇ ಮಾಡಿಲ್ಲ. ಅವರು ನಮ್ಮಗಳ ಮೇಲೆ ಶೆಲ್ಗಳ ದಾಳಿಯನ್ನು ಮಾಡಿದರೆ, ಗುಂಡಿನ ಚಕಾಪಕಿಯನ್ನು ಮಾಡಿದರೆ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದೀವಿ. ನಾವಾಗ ನಾವೇನನ್ನು ಮಾಡಿಲ್ಲ. ನಾವು ಮಾಡ್ತಾ ಇರೋದು ಅವರುಗಳ ಡಿಫೆನ್ಸ್ ಸಿಸ್ಟಮನ್ನು ಕಡಿಮೆ ಮಾಡ್ತಾ ಇದ್ದೀವಿ. ಅವರುಗಳಿರ್ತಕ್ಕಂತಹ ಯುದ್ಧೋಪಕರಣಗಳ ಏನು ಬಂದಿದ್ದಾವೆ ನಮ್ಮ ಭಾರತಕ್ಕೆ ದಾಳಿಯನ್ನು ಮಾಡಿಕೊಂಡು ಅದನ್ನು ನಾಶ ಮಾಡಿದ್ದೀವಿ. ಟೆರರಿಸ್ಟ್ ಸ್ಪಾಟ್ಗಳನ್ನು ಧ್ವಂಸ ಮಾಡಿದ್ದೀವಿ. ಜನಸಾಮಾನ್ಯರಿಗೆ ಅಥವಾ ಪಾಕಿಸ್ತಾನದಲ್ಲಿರ್ತಕ್ಕಂತಹ ಆರ್ಮಿ ಪರ್ಸನ್ಗಳಿಗೆ ಭಾರತೀಯ ಸೇನೆ ಏನನ್ನೂ ಮಾಡಿಲ್ಲ. ನೋಡೋಣ ಮುಂದೆ ಇದೇನಾಗುತ್ತೆ ಅಂತೇಳಿ. ಆದರೆ ಇವತ್ತು ಮೂರು ಏರ್ ಬೇಸ್ಗಳನ್ನು ಧ್ವಂಸ ಮಾಡಿರ್ತಕ್ಕಂಥದ್ದು. ನಾನು ಅದೇ ವಿಚಾರವಾಗಿ ಇವತ್ತು ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ಏನಿದು ಏರ್ ಬೇಸ್ ಅಂತೇಳಿದರೆ, ಏರ್ ಬೇಸ್ನ ಮೂಲಕ ರಕ್ಷಣಾ ಇಲಾಖೆ ಅಥವಾ ಆರ್ಮಿಯವರು ಯಾವ ರೀತಿಯಾಗಿ ಮಾನಿಟರ್ನ ಮಾಡ್ತಾರೆ, ಏರ್ ಬೇಸ್ನಿಂದ ಏನೆಲ್ಲ ಉಪಯೋಗಗಳಿದ್ದಾವೆ, ಯಾಕಾಗಿ ಏರ್ ಬೇಸ್ ಮಿಲಿಟರಿ ಅವರಿಗೆ ಬೇಕಾಗುತ್ತೆ, ಎಷ್ಟು ಏರ್ ಬೇಸ್ಗಳು ಭಾರತದಲ್ಲಿದ್ದಾವೆ, ಹಾಗೆಯೇ ಪಾಕಿಸ್ತಾನದಲ್ಲಿ ಎಷ್ಟು ಏರ್ ಬೇಸ್ಗಳಿದ್ದಾವೆ, ಈಗ ಮೂರು ಏರ್ ಬೇಸ್ಗಳನ್ನು ಯಾವುದನ್ನು ನಾಶ ಮಾಡಿದ್ದಾರೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು, ಸಮಗ್ರವಾಗಿರ್ತಕ್ಕಂತಹ ಮಾಹಿತಿಯನ್ನು ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ನೋಡಿ, ಇವತ್ತು ಧ್ವಂಸ ಮಾಡಿರ್ತಕ್ಕಂತಹ ಮೂರು ಏರ್ ಬೇಸ್ಗಳು ಶತ್ರು ಪ್ರದೇಶದಲ್ಲಿ ಮೂರು ಏರ್ ಬೇಸ್ಗಳನ್ನು ಭಾರತೀಯ ಸೇನೆ ಧ್ವಂಸವನ್ನು ಮಾಡಿದೆ. ನೂರ್ ಖಾನ್ ಏರ್ ಬೇಸ್ ಪಾಕಿಸ್ತಾನದಲ್ಲಿರ್ತಕ್ಕಂಥದ್ದು ಒಂದು, ಇನ್ನೊಂದು ಮುರೀದ್ ಏರ್ ಬೇಸ್ ಅಂತೇಳಿ ಮುರಿದಾ ಏರ್ ಬೇಸ್, ಹಾಗೆಯೇ ರಫೀಕಿ ಏರ್ ಬೇಸ್. ಈ ಮೂರು ಏರ್ ಬೇಸ್ಗಳನ್ನು ಭಾರತದ ಸೇನೆ ಸೇನಾಪಡೆ ಇವತ್ತು ನಾಶ ಮಾಡಿದೆ. ಹಾಗಿದ್ರೆ ಏನಿದು ಏರ್ ಬೇಸ್? ಏರ್ ಬೇಸ್ ಅಂದರೆ ಏನು ಅಂತೇಳಿ ನಾವು ನೋಡ್ತಾ ಹೋಗೋದಾದರೆ, ನೋಡಿ, air base is nothing but airport ಥರನೇ. ಏರ್ಪೋರ್ಟ್ನಲ್ಲಿ ಜನಸಾಮಾನ್ಯರು ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ದೇಶಕ್ಕೆ ಹೋಗ್ತಾರೆ. ಅಲ್ಲೇನಿರುತ್ತೆ? ರನ್ವೇ ಇರುತ್ತೆ. ಏನು ಏರೋಪ್ಲೇನ್ಗಳು ರನ್ ಮಾಡ್ಕೊಂಡೋಗಿ ಮತ್ತೆ ಅದಾದಮೇಲೆ ಫ್ಲೇ ಏನು ಪ್ಲೇ ಆಗ್ತವೆ, ಆರ್ತವೆ. ಸೊ ಹಾಗೇನೆ ಈ ರನ್ ಬೇಸಲ್ಲಿ ಏನಿರುತ್ತೆ ಅನ್ನೋದನ್ನು ಓಕೆ ಸ್ನೇಹಿತರೆ, ಹಾಗಿದ್ರೆ ಏರ್ ಬೇಸ್ ಅಂದರೆ ಏನು? ಏರ್ ಬೇಸ್ ಅಂದರೆ ಸೇನಾ ವಿಮಾನಗಳು. ಸೇನಾ ವಿಮಾನಗಳು ಆ ಏರ್ ಬೇಸ್ನ ಮೂಲಕ ತನ್ನ ಕಾರ್ಯಾಚರಣೆಯನ್ನು ಮಾಡಲಿಕ್ಕೆ ಇರ್ತಕ್ಕಂತಹ ಒಂದು ಸ್ಥಳ. ಅದರಲ್ಲಿ ಏನೆಲ್ಲ ಅಂಶಗಳು, ಏನೆಲ್ಲ ಏರ್ ಬೇಸ್ನಲ್ಲಿ ಇರ್ತದೆ? Air base is nothing but airport ಥರನೇ. ಯುದ್ಧದ ಸಂದರ್ಭದಲ್ಲಿ, ತುರ್ತು ಪರಿಸ್ಥಿತಿಯ ಸಂದರ್ಭಗಳಲ್ಲಿ ಅಥವಾ ದೇಶಗಳಲ್ಲಿ ಆಗ್ತಾ ಇರ್ತಕ್ಕಂತಹ ಪ್ರವಾಹಗಳಾದರೆ, ತುರ್ತು ಪರಿಸ್ಥಿತಿಗಳಾದರೆ, ಗಲಭೆಗಳಾದರೆ, ಏನು ಆರ್ಮಿ ಏನಿದೆ, ಆರ್ಮಿ ಫೋರ್ಸ್ ಏನಿದೆ, ಆ ಆರ್ಮಿ ಫೋರ್ಸ್ ಆ ಏರ್ ಬೇಸಿಂದನೇ ತನ್ನ ಕಾರ್ಯಾಚರಣೆಯನ್ನು ಮಾಡುತ್ತೆ. ತುರ್ತು ಸಂದರ್ಭಗಳಲ್ಲಿ ಸಹಾಯವನ್ನು ಮಾಡಲಿಕ್ಕೆ ಅಲ್ಲಿ ಎಲ್ಲ ಜೆಟ್ಗಳಾಗಿರ್ಬೋದು, ಯುದ್ಧ ವಿಮಾನಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಆ ಏರ್ ಬೇಸಲ್ಲಿ ಇರುತ್ತೆ. ಅಂತಹ ಮೂರು ಏರ್ ಬೇಸ್ಗಳನ್ನು, ಪಾಕಿಸ್ತಾನದ ಮೂರು ಏರ್ ಬೇಸ್ಗಳನ್ನು ನಮ್ಮ ಭಾರತೀಯ ಸೇನಾಪಡೆ ಇವತ್ತು ಧ್ವಂಸ ಮಾಡಿರ್ತಕ್ಕಂಥದ್ದು. ಭಾರತದಲ್ಲಿ ಹತ್ತಕ್ಕೂ ಅಧಿಕ ಏರ್ ಬೇಸ್ಗಳಿದ್ದಾವೆ, ಹಾಗೆಯೇ ಪಾಕಿಸ್ತಾನದಲ್ಲೂ ಕೂಡ ಒಂದು ಎಂಟತ್ತು ಏರ್ ಬೇಸ್ಗಳಿದ್ದಾವೆ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂತಹ ನೂರು ಏರ್ ಬೇಸ್ಗಳನ್ನು ನಾವು ಧ್ವಂಸವನ್ನು ಮಾಡಿದ್ದೀವಿ. ಇದರಿಂದ ಅವರು ಅಲ್ಲಿಂದ ಏನೋ ಏನೋ ಮಿಲ್ಟ್ರಿ ಅವರು ಯಾವುದೇ ಕಾರ್ಯಾಚರಣೆಯನ್ನು ಮಾಡಲಿಕ್ಕಾಗೋದಿಲ್ಲ. ಅಲ್ಲಿ ಕಂಟ್ರೋಲ್ ರೂಮ್ ಇರುತ್ತೆ, ರನ್ವೇ ಇರುತ್ತೆ, ಹ್ಯಾಂಗರ್ಸ್ಗಳಿರ್ತದೆ, ರೆಡಾರ್ ರೆಡಾರ್ಗಳಿರ್ತದೆ. ಓಕೆ, ಇದು ಯಾವುದೇ ಬಳಕೆಯನ್ನು ಏರ್ ಬೇಸ್ನ ಮೂಲಕ, ಈ ಮೂರು ಏರ್ ಬೇಸ್ನ ಮೂಲಕ ಅವರು ಮಾಡಲಿಕ್ಕೆ ಆಗೋದಿಲ್ಲ. ಅದು ಬಹಳ ನಷ್ಟ ಅವರಿಗೆ, ಆರ್ಥಿಕವಾಗಿ ನಷ್ಟ. ಮತ್ತು ಅವರು ನಮ್ಮನ್ನು ಎದುರಿಸ್ಲಿಕ್ಕೆ ಆಗೋದಿಲ್ಲ. ಏರ್ ಬೇಸ್ ಇಲ್ಲ ಅಂದರೆ ಹೇಗೆ ಎದುರಿಸ್ತಾರೆ?
ಏರ್ ಬೇಸಲ್ಲಿ ಅಂದರೆ ಯಾವ ರೀತಿಯಾಗಿ ಭಾರತದ ಮೇಲೆ ಕಾರ್ಯಾಚರಣೆಯನ್ನು ಮಾಡಲಿಕ್ಕೆ ಮುಂದಾಗ್ತಾರೆ ಅವರು, ಆಗೋದಿಲ್ಲ. ಸೊ ಹಾಗಾಗಿ ಬಹಳ ಬುದ್ಧಿವಂತಿಕೆಯಿಂದ ನಮ್ಮ ಇಂಡಿಯನ್ ಆರ್ಮಿ ಮೂರು ಪ್ರಮುಖವಾಗಿರ್ತಕ್ಕಂಥ ಏರ್ ಬೇಸ್ಗಳನ್ನು ಧ್ವಂಸವನ್ನು ಮಾಡಿದೆ. ಹಾಗಿದ್ರೆ ಏರ್ ಬೇಸಲ್ಲಿ ಏನೆಲ್ಲ ಇರ್ತದೆ, ಏನೆಲ್ಲ ಅಂಶಗಳನ್ನು ಒಳಗೊಂಡಿರ್ತದೆ, ಏರ್ ಬೇಸ್ನ ಮುಖ್ಯ ಅಂಶಗಳನ್ನು ನಾನು ನಿಮ್ಮ ಮುಂದೆಗೆ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ಏರ್ ಬೇಸ್ನಲ್ಲಿ ಏನೆಲ್ಲ ಪ್ರಮುಖವಾಗಿರ್ತಕ್ಕಂತಹ ಅಂಶಗಳನ್ನು ನಾವು ನೋಡ್ತಾ ಹೋಗ್ಬೋದು ಅಂತೇಳಿ ನಾವು ನೋಡ್ತಾ ಹೋಗೋದಾದರೆ, ರನ್ವೇ ಅಂತೇಳಿ ಇರುತ್ತೆ. ರನ್ವೇ ಅಂತೇಳಿದ್ರೆ ವಿಮಾನಗಳು, ಯುದ್ಧ ವಿಮಾನಗಳು ಹಾರಾಟವನ್ನು ಮಾಡಲಿಕ್ಕೆ, ಇಳಿಲಿಕ್ಕೆ ಇರ್ತಕ್ಕಂತಹ ರನ್ವೇ ಜಾಗಕ್ಕೆ ರನ್ವೇ ಅಂತೇಳಿ ಹೇಳ್ತಾ ಹೋಗ್ತಾರೆ. ಅದಾದ ನಂತರ ಹ್ಯಾಂಗರ್ಗಳು ಅಂದರೆ ಯುದ್ಧ ವಿಮಾನಗಳನ್ನು, ಯುದ್ಧ ವಿಮಾನಗಳ ಪರಿಕರಗಳನ್ನು, ಬಿಡಿಭಾಗಗಳನ್ನು ಸುರಕ್ಷಿತವಾಗಿರ್ತಕ್ಕಂತಹ ಸ್ಥಳಗಳಲ್ಲಿ ಸಂರಕ್ಷಣೆಯನ್ನು ಮಾಡಲಿಕ್ಕೆ ಇರತಕ್ಕಂತಹ ಜಾಗವನ್ನು ಹ್ಯಾಂಗರ್ಸ್ ಅಂತೇಳಿ ಕರಿತಾ ಹೋಗ್ತಾರೆ. ಈ ಹ್ಯಾಂಗರ್ಸ್ನಲ್ಲಿ ಕ್ಷಿಪಣಿಗಳನ್ನು, ಯುದ್ಧ ವಿಮಾನಗಳನ್ನು, ಯುದ್ಧ ವಿಮಾನಗಳ ಪರಿಕರಗಳನ್ನು, ಶಸ್ತ್ರಾಸ್ತ್ರಗಳನ್ನು ಬಹಳ ಸಂರಕ್ಷಣೆಯನ್ನು ಮಾಡಿಕೊಂಡು ಅಲ್ಲಿ ಇಟ್ಟಿರ್ತಾರೆ. ಹಾಗೆಯೇ ಮೂರನೇದು ರೆಡಾರ್ ನಿಯಂತ್ರಣ ಕೇಂದ್ರ, ರೆಡಾರ್ ಕಂಟ್ರೋಲ್ ಸೆಂಟರ್ ಅಂತೇಳಿ ಹೇಳ್ತಾ ಹೋಗ್ತಾರೆ. ಇದು ಏನು ಮಾಡುತ್ತೆ ಅಂತೇಳಿದ್ರೆ, ಶತ್ರುವಿನ ವಿಮಾನದ ಹಾರಾಟದ ಬಗ್ಗೆ ನಮಗೆ ಅತ್ಯಾಧುನಿಕ ತಂತ್ರಜ್ಞಾನಗಳ ಮೂಲಕ ಮಾಹಿತಿಯನ್ನು ಒದಗಿಸ್ಕೊಡುತ್ತೆ ಒಂದು. ಎರಡನೇ ವಿಚಾರ, ನಾವೇನಾದರೂ ಒಂದು ದೇಶದಲ್ಲಿ ಯುದ್ಧ ವಿಮಾನವನ್ನು ನಾವು ಬೇರೆ ದೇಶಗಳ ಮೇಲೆ ಶತ್ರು ಮೇಲೆ ದಾಳಿ ಮಾಡೋಕ್ಕೆ ಹೋಗ್ತೀವಿ ಅಂದರೆ ಈ ರೆಡಾರ್ನಲ್ಲೇ ಕೂತ್ಕೊಂಡು ನಿಯಂತ್ರಣವನ್ನು ಮಾಡಲಿಕ್ಕೆ ಇರತಕ್ಕಂತಹ ಸೆಂಟರ್ ಇದು ಏರ್ ಬೇಸ್ನಲ್ಲಿರುತ್ತೆ. ಹಾಗೆಯೇ ಮುಂದಿನ ಅಂಶಗಳನ್ನು ಗಮನಿಸ್ತಾ ಹೋಗೋದಾದರೆ ಆ್ಯಮ್ಸ್ ಡಿಪೋ ಅಂತೇಳಿ ಯುದ್ಧ ಸಾಮಗ್ರಿಗಳನ್ನು ಸುರಕ್ಷಿತವಾಗಿ ಇಡಲಿಕ್ಕೆ ಇರತಕ್ಕಂತಹ ಯುದ್ಧ ಸಾಮಗ್ರಿಗಳಲ್ಲಿ ಡ್ರೋನ್ ಆಗಿರ್ಬೋದು, ಕ್ಷಿಪಣಿಗಳಾಗಿರ್ಬೋದು, ಬಾಂಬ್ಗಳಾಗಿರ್ಬೋದು, ಬಂದೂಕಗಳಾಗಿರ್ಬೋದು, ಓಕೆ, ಶೆಲ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಸಹ ಇಡಲಿಕ್ಕೆ ಇರತಕ್ಕಂತಹ ಜಾಗ ಯಾವುದು? ಆ್ಯಮ್ಸ್ ಡಿಪೋ ಅಂತೇಳಿ. ಇದು ನಥಿಂಗ್ ಬಟ್ ಗೋಡೌನ್ ಥರ. ಓಕೆ, ಅದು ಕೂಡ ಈ ಏರ್ ಬೇಸ್ನಲ್ಲಿ ಇರುತ್ತೆ. ಹಾಗೆಯೇ ಸುದ್ದಿ ಸಂಗ್ರಹ ಕೇಂದ್ರ, ಏನು ಇಂಟೆಲಿಜೆನ್ಸ್ ಸೆಂಟರ್ ಅಂತೇಳಿ, ಈ ಇಂಟೆಲಿಜೆನ್ಸ್ ಸೆಂಟರ್ ಕೂಡ ಏರ್ ಬೇಸ್ನಲ್ಲಿ ಇರುತ್ತೆ. ಶತ್ರುವಿನ ಇಂಚಿಂಚು ಮಾಹಿತಿಗಳನ್ನು ತೆಗೆದುಕೊಳ್ಳಲಿಕ್ಕೆ, ಇಂಚಿಂಚು ಚಲನವಲನಗಳ ಬಗ್ಗೆ ನಿಗಾವನ್ನು ಇಡಲಿಕ್ಕೆ ಇರತಕ್ಕಂತಹ ಒಂದು ಸೆಂಟರ್ ಸುದ್ದಿ ಸಂಗ್ರಹ ಕೇಂದ್ರ. ನೋಡಿ, ಈ ಎಲ್ಲ ಕೂಡ ಏರ್ ಬೇಸ್ನಲ್ಲಿ ಇರುತ್ತೆ. ಒಂದು ಯುದ್ಧ ವಿಮಾನಗಳಿರ್ತದೆ, ಯುದ್ಧ ವಿಮಾನಗಳ ಪರಿಕರಗಳಿಡಲಿಕ್ಕೆ, ಶಸ್ತ್ರಾಸ್ತ್ರಗಳನ್ನ ಇಡಲಿಕ್ಕೆ, ಮತ್ತು ವಿಮಾನಗಳ ಹಾರಾಟ ಚಲನವಲನಗಳನ್ನು ಅಥವಾ ಶತ್ರುವಿನ ವಿಮಾನದ ಹಾರಾಟದ ಚಲನವಲನಗಳು ಎಲ್ಲಿಗೆ ಬರ್ತಾರೆ, ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಗಳು ನಮಗೆ ಈ ರನ್ ಬೇಸ್ನಲ್ಲೇ ಸಿಗ್ತದೆ. ರನ್ ಬೇಸ್ನಲ್ಲಿ ಎಲ್ಲ ಈ ಒಂದು ಸೆಂಟರ್ಗಳು ಇರ್ತಕ್ಕಂಥದ್ದು. ಇಂತಹ ಸೆಂಟರ್ಗಳನ್ನೇ ಭಾರತದ ಆರ್ಮಿ, ಇಂಡಿಯನ್ ಆರ್ಮಿ ಗುರಿಯನ್ನು ಮಾಡಿಕೊಂಡು ಆ ಮೂರು ಏರ್ ಬೇಸ್ಗಳನ್ನು ಧ್ವಂಸವನ್ನು ಮಾಡಿರ್ತಕ್ಕಂಥದ್ದು. Noor Khan air base, Murid air base ಹಾಗೆ ರಫೀಕಿ ಏರ್ ಬೇಸ್, ಈ ಮೂರು ಏರ್ ಬೇಸ್ಗಳನ್ನು ಭಾರತೀಯ ಸೇನಾಪಡೆ ಧ್ವಂಸವನ್ನು ಮಾಡಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯವಾಗಿರ್ತಕ್ಕಂತಹ ವಿಚಾರ ಸ್ನೇಹಿತರೆ. ನೋಡಿ, ಏರ್ ಬೇಸ್ ಮೂರು ಏರ್ ಬೇಸ್ ಪ್ರಮುಖವಾಗಿಲ್ಲ ಅಂತ ಹೇಳಿದ್ರೆ ಅವರು ನಗೆ ನಮಗೆ ನೆಕ್ಸ್ಟ್ ಅವರು ಯುದ್ಧ ವಿಮಾನಗಳಾಗಲಿ ಕ್ಷಿಪಣಿಗಳನ್ನಾಗಲಿ ಅವ್ರು ಈ ಕಡೆ ಬಿಡ್ಲಿಕ್ಕೆ ಆಗೋದಿಲ್ಲ. ಇನ್ನು ಬೇರೆ ಏಳು ಇದ್ದಾವೆ, ಸಾಧಾರಣವಾಗಿರ್ತಕ್ಕಂಥ ಏರ್ ಬೇಸ್ಗಳಿದ್ದಾವೆ. ಪ್ರಮುಖವಾಗಿರ್ತಕ್ಕಂತಹ ಮೂರು ಏರ್ ಬೇಸ್ಗಳನ್ನು ಭಾರತೀಯ ಸೇನಾಪಡೆ ಧ್ವಂಸವನ್ನು ಮಾಡಿದೆ. ಹಾಗೆಯೇ ಪಾಕಿಸ್ತಾನದಲ್ಲಿ ಆಗಲೇ ಹೇಳಿದಾಗೆ ಹತ್ತಕ್ಕಿಂತ ಹೆಚ್ಚಿನದಾಗಿರ್ತಕ್ಕಂತಹ ಏರ್ ಬೇಸ್ಗಳಿದ್ದಾವೆ, ಅದರಲ್ಲಿ ಮೂರು ಏರ್ ಬೇಸ್ಗಳು ಧ್ವಂಸ ಆಗಿರತಕ್ಕಂಥದ್ದು. ಇಂಡಿಯಾದಲ್ಲಿ ಇರ್ತಕ್ಕಂತಹ ಏರ್ ಬೇಸ್ಗಳು, ಪ್ರಮುಖವಾಗಿರ್ತಕ್ಕಂಥ ಏರ್ ಬೇಸ್ಗಳ ಹೆಸರುಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಅಂಬಾಲಾದಲ್ಲಿ ಒಂದು ಏರ್ ಬೇಸ್ ಇದೆ, ಲೋಹೆನ್ಗಾವ್ನಲ್ಲಿ, ಆಗ್ರಾದಲ್ಲಿ, ಗ್ವಾಲಿಯರ್, ಹಿಂಡನ್, ಪಾರ್ತಮ್ಕೋಟ್, ತೇಜಾಪುರ, ಕಲೈಕುಂಡ, ಸಲೂರು, ತೇಜಾಪುರ, ಲೇಹ್. ಇಲ್ಲಿ ಏರ್ ಬೇಸ್ಗಳು ಭಾರತದಲ್ಲಿ ಇರತಕ್ಕಂಥದ್ದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಈ ಏರ್ ಬೇಸ್ನ ಮುಖಾಂತರನೇ ಶತ್ರು ರಾಷ್ಟ್ರವನ್ನು ನಮ್ಮ ಎಲ್ಲ ಯುದ್ಧ ಕ್ಷಿಪಣಿಗಳು, ಡ್ರೋನ್ಗಳು, ಎಸ್ ಫೋರ್ ಹಂಡ್ರೆಡ್ಡು, ಆಕಾಶು, ತೇಜಸ್ಸು ಎಲ್ಲ ಕೂಡ ಈ ಒಂದು ಏರ್ ಬೇಸ್ನಲ್ಲಿ ಇರ್ತಕ್ಕಂಥದ್ದು. ಈ ಏರ್ ಬೇಸ್ನ ಮೂಲಕವೇ ನಾವು ಕಾರ್ಯಾಚರಣೆಯನ್ನು ಶತ್ರು ರಾಷ್ಟ್ರಗಳ ವಿರುದ್ಧವಾಗಿ ಮಾಡ್ತಾ ಇರ್ತಕ್ಕಂಥದ್ದು ಎಂಬತಕ್ಕಂತಹ ಮಾಹಿತಿಯನ್ನು ನಾನು ಹಂಚ್ಕೊಳ್ಲಿಕ್ಕೆ ಹಂಚ್ಕೊಳ್ಲಿಕ್ಕೆ ತಮ್ಮೊಂದಿಗೆ ಬಹಳ ಹರ್ಷ ಆಗುತ್ತೆ ಅಂತೇಳಿ ಹೇಳ್ತಾ, ಹಾಗೆಯೇ ಕೊನೆಯದಾಗಿ ಸ್ನೇಹಿತರೆ, ಈ ಏರ್ ಬೇಸ್ಗಳು ದೇಶದ ಸೇನಾ ಕಾರ್ಯಾಚರಣೆಯ ಹೃದಯ ಭಾಗ ಅಂತೇಳಿ ಹೇಳ್ತಾ ಹೋಗ್ಬೋದು. ಯಾಕಂದರೆ ಗಡಿಭಾಗದಲ್ಲಿರ್ತಕ್ಕಂತಹ ಸೈನಿಕರುಗಳಿಗೆ, ವಾಯುಭಾಗದಲ್ಲಿರ್ತಕ್ಕಂತಹ ಸೈನಿಕರುಗಳಿಗೆ, ಶತ್ರು ರಾಷ್ಟ್ರವನ್ನು ಎದುರಿಸಲಿಕ್ಕೆ ನಿಂತಿರ್ತಕ್ಕಂತಹ ಸೈನಿಕರುಗಳಿಗೆ ತ್ವರಿತವಾಗಿ ಏನೇ ಮಾಹಿತಿ ಬೇಕಾದರೂ ಕೂಡ ಈ ಏರ್ ಬೇಸ್ನ ಮೇಲ್ಗಡೆ ಇರತಕ್ಕಂತಹ ಎಲ್ಲ ಅಂಶಗಳನ್ನು ಇಟ್ಟುಕೊಂಡು ಎಲ್ಲ ಅಂಶಗಳ ಆಧಾರದ ಮೇಲೆ ಶತ್ರು ರಾಷ್ಟ್ರಗಳಿಗೆ ಏನು ಪೂರಕವಾಗಿರ್ತಕ್ಕಂತಹ ಯುದ್ಧ ಸಾಮಗ್ರಿಗಳು ಬೇಕಾಗಿರ್ಬೋದು, ಅಥವಾ ತ್ವರಿತವಾಗಿ ನಾವು ಒಂದು ಸುನಾಮಿ ಆಯಿತು ಅಥವಾ ಏನೋ ದೇಶದಲ್ಲಿ ತುರ್ತು ಪರಿಸ್ಥಿತಿ ಎದುರಾಯಿತು, ಈ ಒಂದು ಏರ್ ಬೇಸ್ನ ಮೂಲಕವೇ ಪ್ರತಿಯೊಂದು ಕೂಡ ನಮ್ಮ ಎನಿ ಆರ್ಮಿ, ಎನಿ ಮಿಲಿಟರಿ ಅವರು ಎಲ್ಲ ಒಂದು ಸೌಲಭ್ಯವನ್ನು ಅದರಿಂದ ಪಡೆದುಕೊಳ್ತಾರೆ ಎಂಬತಕ್ಕಂತಹ ಮಾಹಿತಿಯನ್ನು ಹೇಳ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಮುಂದಿನ.